ಡಿಸಿ-ಕಮೀಷನರ್‌ಗೆ ಸೀರೆ ಕೊಡಿಸಿದ ಗೃಹ ಸಚಿವ Parameshwar. ಇವತ್ತು ತುಮಕೂರು ನಗರದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಸಿರಿಧಾನ್ಯ ಹಬ್ಬವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಗೆ ಬಂದ ಗೃಹ ಹಾಗೂ ಉಸ್ತುವಾರಿ ಸಚಿವ Parameshwar ಅವರು, ಕಾರ್ಯಕ್ರಮದ ನಂತರ ಭರ್ಜರಿ ಶಾಪಿಂಗ್ ಮಾಡಿದರು. ಈ ವೇಳೆ ಸಚಿವ Parameshwar, ಸಿರಿಧಾನ್ಯ ಮೇಳದಲ್ಲಿ ಎಲ್ಲಾ ಸ್ಟಾಲ್‌ಗಳಿಗೂ ಭೇಟಿ ನೀಡಿ ಹತ್ತಾರು ವಸ್ತುಗಳನ್ನು ತನ್ನ ಕಿಸೆಯಿಂದಲೇ ಹಣ ಕೊಟ್ಟು ಖರೀದಿ ಮಾಡಿದರು. ಈ ವೇಳೆ ಸೀರೆ ಅಂಗಡಿಗೆ ತೆರಳಿದ Parameshwar, ಡಿಸಿ ಶುಭಕಲ್ಯಾಣ್‌ಗೆ ಬ್ಲೂ ಕಲರ್‌ನ ಸೀರೆ ಕೊಡಿಸಿದರು. ಅಲ್ಲದೆ, ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತೆ ಅಶ್ವಿಜಾ ಅವರಿಗೂ ಸೀರೆ ಖರೀದಿಸಿ ಅಶ್ವಿಜಾ ಅವರ ಪತಿ ಹಾಗೂ ಎಸ್ಪಿ ಅಶೋಕ್ ಅವರ ಕೈಗೆ ಕೊಟ್ಟರು. ಅಲ್ಲದೆ, ತನ್ನ ಧರ್ಮಪತ್ನಿಗೂ ಒಂದು ತೆಗೆದುಕೊಂಡು ಹೊರಟರು. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆದ ಡಿಸಿ ಶುಭಕಲ್ಯಾಣ್, ಎಸ್ಪಿ ಅಶೋಕ್, ಸಿಇಒ ಪ್ರಭು ಸೇರಿದಂತೆ ಇತರರು ಗೃಹ ಸಚಿವರ ಶಾಪಿಂಗ್‌ಗೆ ಸಾಥ್ ನೀಡಿದರು. ಇನ್ನು ಗೃಹ ಸಚಿವ Parameshwar ಅವರು ಸಿರಿಧಾನ್ಯ ಮೇಳದಲ್ಲಿ ಶಾಪಿಂಗ್ ಮಾಡಿದ ಪರಿಯನ್ನು ನೀವು ಒಮ್ಮೆ ನೋಡ್ಕೊಂಡು ಬನ್ನಿ.
ಇದಾ?
ಡೈರೆಕ್ಟ್ ಮಗ್ಗದಿಂದನೇ
ಹಾಂ, ಇದು ಒಂದು ಒಂದು ಕೆಲಸ ಮಾಡ್ತೀರಾ? ಇದನ್ನ ನಮ್ಮ ಮೇಡಮ್ ಕೊಟ್ಟು,
ಇದೇ ಕಲರ್ ಇಲ್ಲ, ಬೇರೆ ಕಲರ್.
ಡಿ ಸಿ ಮೇಡಮ್ ಒಂದು ಡಿ ಸಿ ಮೇಡಮ್ಗೆ, ಒಂದು ನಮ್ಮ ಕಮಿಷನರ್.
ಅಲ್ಲ, ಕಲರ್ ಇದೆ ಇಲ್ಲ ಬೇರೆ?
ಇದೇ ಕಲರೇ.
ಇದೇ ಕಲರ್ ಇಲ್ಲ ಸರ್.
ಹಾಂ, ಕೊಡಿ.
ಅಲ್ಲ, ಕಲರ್ ಸೆಲೆಕ್ಷನ್ ಮಾಡ್ಕೋಬೋದು.
ನೀವು ಗ್ರೇ ಇದು ಬ್ಲೂ ಉಟ್ಕೊಳ್ತೀರಾ ನೋಡಿದ್ದೀನಿ.
ಅಣ್ಣ, ಒಂಚೂರು ಹಿಂದಕ್ಕೆ, ಅಪ್ಪ, ಒಂಚೂರು ಹಿಂದೆ ಬರ.
So you like this colour ಅಂತ ನಿಮ್ಗೆ ಈ ಕಲರ್. ಅಶ್ವಿಜಾದ್ ಹೇಳ್ರಿ ನೀವು. ಏಯ್, ಹಂಗಲ್ಲ ಹೇಳಕ್ಕೆ. ಹ್ಞೂ, ಎಷ್ಟು?
ಅದನ್ನ ಅದು ಮೇಲ್ಗಡೆ ತಳ್ಳು ಆ ಕಡೆ.
ತೌಸಂಡು ಜಾಸ್ತಿ ಆಯ್ತಲ್ಲ. ಆಯಿತು,
ನೋಡಿ ಸರ್, ಕಲರ್ ಸೆಲೆಕ್ಷನ್ ಅಲ್ಲ ಸರ್, ಕಲರ್ ಯಾವ್ದು ಬೇಕು ನೋಡ್ಕೊಳ್ಳಿ.
ಏ ಕೊಡಮ್ಮ ನೀನು. ಇದು ಒಂದು ಇವ್ರಿಗೆ ಕೊಡಿ ಬ್ಲೂ. ಇನ್ನೊಂದು ಅಶ್ವಿ ಅಶ್ವಿಜಾ ಮೇಡಮ್ಗೆ ಯಾವುದೇ. ಇದೇನ್ರಿ ಇದು? ಸ್ವಲ್ಪ ಪಿಂಕ್ ಕೊಡೋದು ಅವರು ನೋಡಿದ್ದೀನಿ ಅಲ್ವಾ? ಅಶೋಕ್ ಗಮನಿಸಿದಾನೆ ಇಲ್ವೋ? ನಾನು ನಾನಂತೂ ಗಮನಿಸಿ.
ಮೇಡಮ್ ಅವ್ರು ಬೆಳಗ್ಗೆ ಸಂಕ್ರಾಂತಿಗೆ ಅದೇ ಉಟ್ಕೋ.
ಹಾಂ, ಏಯ್ ಸುಮ್ಮನೆ, ನಾನು ದುಡ್ಡಿನ ವಿಷಯದಲ್ಲೆಲ್ಲ ಅದು. ಮೂರು. ಹ್ಞೂ, ಆಮೇಲೆ ನಾನು ಬೈಸ್ಕೋಬೇಕಾಯ್ತು.
ಮ್ಯಾಮ್, ಅದೇ ಮ್ಯಾಮ್, ನೆನ್ನೆ ಚೆಕ್ ಮಾಡಿದೆ ಮ್ಯಾಮ್, ರೆಡಿ ಆಗ್ತಾ ಇದೆ ma'am.
ಅದು ಬೇಡ, ಅದು ಇದ್ರಲ್ಲಿ ಲೈಟ್ ಇದೆಯಾ?
Yes ma'am, yes ma'am, yes ma'am, Narsapur.
ಅದು ಬೇಡಮ್ಮ, ಇದೇ ಬೇಡ.
ಅದೇ ಮ್ಯಾಮ್, ಇವ್ರಲ್ಲಿ ಫಾರ್ಟಿ crores
ಆಗಲೇ ಫಸ್ಟ್ ಕೊಟ್ರಲ್ಲ ಅದು.
thirty to forty ಅಂತ ಹೇಳಿದ್ರಿ ಮ್ಯಾಮ್ ತಾವು.
ಅದು ಅದರ ಇನ್ನೊಂದಿಲ್ವಾ? ಬೇಡ ಕಣಮ್ಮ. ಹಾಂ.
ಮೂರುವರೆ ಆಯ್ತಾ? ನಾಲ್ಕೂವರೆ ಆಯ್ತು.
ಇಲ್ಲ ಇಲ್ಲ, ಕೊಡಿ ಸರ್.
ಇಲ್ಲಮ್ಮ, ಹಂಗೆ ಕೊಡೋಕ್ಕಾಗಲ್ಲ.
ನಮ್ದು ಡೈರೆಕ್ಟ್ ಇದೆ, ನಮ್ದೇ ತಗೊಳ್ಳಿ ಸರ್.
ಕರೆಕ್ಟ್ ಇದೆಯಾ? ನಾಲ್ಕೂವರೆ ಕರೆಕ್ಟ್ ಐತಲ್ಲ? ಹಾಂ, ನಾಲ್ಕೂವರೆ.
ಮೂರು, ಇದೊಂದು, ಇದೊಂದು, ಅದೊಂದು.
ಕೊಡ್ಸ್ಬಿಡೋಣ ಹಂಗೆ.
ಖಾಲಿ ಆಗುತ್ತಲ್ರಿ ರಮೇಶ್? ಇದು ಒಂದು ಸಪ್ರೇಟಾಗಿ ಕೊಡಮ್ಮ. ಇದು ಇದು ನಮ್ಮ ಯಾವುದು? ಇದು ನಿಮ್ಗಮ್ಮ?
ಮೇಡಮ್ ಬ್ಲೂ ಹೇಳಿದ್ರು.
ಇದು ಇದು ನಿಮ್ಮದು. ಇದು ನಿಮ್ಮದು. ಹಾಂ, ಇದು ನಮ್ಮ ನಮ್ಮದು. ದೊಡ್ಡ ಕಳ್ಳ ನೀ. ನೀರ ಮಾತಾಡೋದು.
ಸರ್, ಇದು ಎಫ್ ಯು ಹಳ್ಳಿಕಾರ್ ತತ್ವ ಅಂತ.
ಪ್ರತಿಯೊಬ್ಬರು ಕುಡಿಬೋದು. ಹದಿನಾರು ವಿಟಮಿನ್ಸ್ ಇರುತ್ತೆ ಇದ್ರೊಳಗೆ. ಗ್ಯಾಸ್ ಟ್ರಬಲ್ ಇಂದ ಹಿಡಿದು, ಹೀಟಿಂದ ಹಿಡಿದು, ಬಿಳಿ ರಕ್ತ ಕಣದಿಂದ ಹಿಡಿದು, ಪೈಲ್ಸ್ ಇಂದ ಹಿಡಿದು ಎಲ್ಲ ಕಂಟ್ರೋಲ್ ಆಗುತ್ತೆ. ಇದಕ್ಕೆ ನಮಗೆ ರಿಯಲ್ ಪರ್ಮಿಷನ್ ಬೇಕು. ಎಕ್ಸೈಸ್ ಇಂದ ಪರ್ಮಿಷನ್ ಒಂದು ಹಂತದ ಪರ್ಮಿಷನ್ ಸಿಕ್ಕಿದೆ. ಇನ್ನೊಂದು ಏನೂ ಆಗಲ್ಲ ಸರ್, ಯಾರು ಕುಡಿದ್ರು ಏನೂ ಆಗಲ್ಲ ಸರ್.
ಏನಾಗಲ್ವ ಕುಡಿದ್ರೆ?
ಸರ್ ಟೇಸ್ಟ್ ಮಾಡಿ ಸರ್, ನೀವು ಹೇಳ್ತೀರಾ ಇದು ಇದುವರೆಗೂ ನೀವೆಲ್ಲೂ ಕುಡಿದಿರಲ್ಲ.
ಒಂದು ಬಾಟ್ಲ್ ಎಷ್ಟು?
ನೂರು ರೂಪಾಯಿ ಸರ್ ಅದು ಒಂದು ಬಾಟ್ಲು. ನೀವು ಕುಡಿದ್ಬಿಟ್ಟು ಹೇಳಿ ಸರ್. ಅದು ದುಡ್ಡು ಬೇಡ ಸರ್, ಫಸ್ಟ್ ನೀವು ಟೇಸ್ಟ್ ಮಾಡಿ ಸರ್. ಅಲ್ಲ ಸರ್, ಫಸ್ಟ್ ಟೇಸ್ಟ್ ಮಾಡಿ ಸರ್.
ತಡೆ ಲೋಕೆ ಏ ಲೋಕಣ ಲೋಕಣ ಸುಮ್ಮನೆ ಸುಮ್ಮನೆ ಮಾತಾಡೋಣ. ಅವರು ಅವರು ಹಂಗೆಲ್ಲ
ಒನ್ ಅವರ್ ಒಳಗೆ ಕುಡಿಬೇಕು
ಚಿಲ್ಲರೆ ಕೊಡು.
ಫ್ರೀಯಾಗಿ ಮಾಡಲ್ಲ.
ನಾನ್ನೂರು ರೂಪಾಯಿ ಕೊಡು.
ನೀವು ಕುಡಿದು ಹೇಳ್ಬೇಕು ಸರ್, ನಿಜವಾದ ನೀರೇ ಹೇಗಿರುತ್ತೆ ಅಂತ.
ಕೊಡು, ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡು, ದುಡ್ಡು ಕೊಡು.
ಸರ್, ಇದು ಕಾಯಿರ್ ಮ್ಯಾಕ್ಸ್ ಸರ್.
ಹ್ಮ್ ನಾನ್ನೂರು ಸರ್.
ಎಷ್ಟು? ಎಲ್ಲೈತೆ ನಾನ್ನೂರು?
ಸರ್, ಅದು ಏಯ್ಟಿ ಪರ್ಸೆಂಟ್ ರಾಗಿ ಇರುತ್ತೆ, ಟ್ವೆಂಟಿ ಏಯ್ಟಿ ಪರ್ಸೆಂಟ್ ರಾಗಿ ಇರುತ್ತೆ, ಟ್ವೆಂಟಿ ಪರ್ಸೆಂಟ್ ಸಬ್ಬಕ್ಕಿ, ಸಾಲ್ಟ್
ಚೆನ್ನಾಗಿ ಮಾಡು, ಕಲರ್ ಬೇರೆ.
ಸ್ವಲ್ಪ ಪ್ಯಾಕಿಂಗ್ ಇದು ಚೇಂಜ್ ಮಾಡಿ. ಅಂದ್ರೆ ಅವ್ರು ರಾಗಿ ಅಂತ ಆ ಕಲರ್ ಬರಂಗ್ ಮಾಡಿದಾರೆ ಸರ್, ರಾಗಿ ಅಂತ
ರಾಗಿ ಕಲರ್.
ಇವರು ರೈತರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಇದು ಇಂದಿನ ಕಾರ್ಯಕ್ರಮ. ಹಾಗಾಗಿ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕೃಷಿ ಇಲಾಖೆ ಆಯೋಜಿಸಿರುವ ಈ ವೇದಿಕೆ ಕಾರ್ಯಕ್ರಮಗಳಲ್ಲಿ, ಅಧಿವೇಶನಗಳಲ್ಲಿ, ಸಂವಾದಗಳಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇದೀಗ ಊಟದ ವಿರಾಮ. ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ ಸರಿಯಾಗಿ ಎಲ್ಲರೂ ಇದೇ ವೇದಿಕೆ ಮುಂಭಾಗ ಹಾಜರಾಗಿ ಆಗ ತಾಂತ್ರಿಕ ಅಧಿವೇಶನ ಆರಂಭವಾಗಲಿದೆ. ಸರ್ವರಿಗೂ ಶುಭವಾಗಲಿ. ಶುಭ ಮಧ್ಯಾಹ್ನ.
ಎಷ್ಟಾಯ್ತು? ಒಂದು, ಎರಡು, ಮೂರು, ನಾಲ್ಕು, ಐದು, ಇನ್ನೊಂದು.
ಎಷ್ಟು
ಸರ್? ನೂರ ಐವತ್ತು ರೂಪಾಯಿ
ಕೊಟ್ರೆ ಬೆಲೆನ? ನೂರ
ನೂರ ಐವತ್ತು ರೂಪಾಯಿ
ಎಷ್ಟಾಯ್ತು ಆರಕ್ಕೆ?
ಒಂಬೈನೂರ ಹತ್ತು
ಏಯ್, ಎಂಟುನೂರಕ್ಕೆ ಮಾಡ್ಕೊ.
ಆತ್ಮೀಯರೇ, ಸಿರಿಧಾನ್ಯ ಹಬ್ಬ ಹಾಗೂ ಸಿರಿಧಾನ್ಯ
ಹಿಂದೆ
ಇದೀಗ ಮಾನ್ಯ ಗೃಹ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರು ಸೇರಿದಂತೆ ವೇದಿಕೆಯಲ್ಲಿದ್ದಂತಹ ಎಲ್ಲ ಅತಿಥಿ ಗಣ್ಯರು ವೇದಿಕೆಯ ಅಕ್ಕಪಕ್ಕದಲ್ಲಿ ಇರುವಂತಹ ಮಳಿಗೆಗಳಿಗೆ ಭೇಟಿ ನೀಡಿ.
ಎಲ್ಲ ರೈತ ಬಾಂಧವರು ಉಪಹಾರ ವ್ಯವಸ್ಥೆ ಇರುತ್ತೆ, ದಯವಿಟ್ಟು ಉಪಹಾರ ಸೇವಿಸಿ. ಒಂದು ಮೂವತ್ತಕ್ಕೆ ಮತ್ತೆ ತಾಂತ್ರಿಕ ಸಮಾವೇಶ ಸ್ಟಾರ್ಟ್ ಆಗ್ತದೆ. ಏನು ಕಲ್ಚರಲ್ ಟೀಮ್ ಏನಿದೆ, ತಾಂತ್ರಿಕ ಸಮಾವೇಶ ನಡೆಸೋದ್ರ ಬಗ್ಗೆ ದಯವಿಟ್ಟು ಸ್ವಲ್ಪ ಗಮನ ಹರಿಸಿ. ಯಾರ್ಯಾರು ಆ, ಸಂಪನ್ಮೂಲ ವ್ಯಕ್ತಿಗಳು ಬಂದಿದ್ದಾರೆ, ಅವರ ಮಾಡಿ ವೇದಿಕೆ ರೆಡಿ ಮಾಡಿಸ್ಕೊಳ್ಳಿ. ಒಂದುವರೆಗೆ ತಾಂತ್ರಿಕ ಸಮಾವೇಶನ ಸ್ಟಾರ್ಟ್ ಮಾಡ್ತೀವಿ.
ಜೊತೆಗೆ ಬಂದಿರತಕ್ಕಂಥ ಯಾರಾದರೂ ಊಟ
ಯಾವ ಊರ್ದಿದು?
ಏ ಗೀರ್ ಡೈಲಿ ಒಂದು ಚಮಚ ತಿನ್ಬೇಕು, ಕೊಲೆಸ್ಟ್ರಾಲ್ ರಿಮೂವ್ ಮಾಡುತ್ತೆ. ಚೆನ್ನಾಗಿದೆ.
ನಮ್ಮ ನಮ್ಮ ಗದ್ದೆಯಲ್ಲಿ ಬೆಳೆದ ಸರ್, ರಿಪೋರ್ಟ್ ನ್ಯಾಚುರಲ್ ತೊಗೊಂಡಿದ್ದೀವಿ.
ಹೌದಾ?
ಹಾಂ ಸರ್, ಇಲ್ಲಿ ಸ್ಟಿಕ್ಸ್ ಇದೆ ನೋಡಿ ಸರ್.
ತುಂಬ ಖಾರ ಹಾಕಿದ್ರಲ್ಲ.
ಇಲ್ಲ ಸರ್.
ಸರ್, ಸ್ಟಿಕ್ಸ್ ಇದು.
ಒಂದು ಪೀಸ್ ಟೇಸ್ಟ್ ಮಾಡಿ ಸರ್.
ಏ ಬೇಡ, ತುಂಬ ಖಾರ ಇದೆ, ಅದು ಗೊತ್ತಾಗುತ್ತೆ ನೋಡಿ.